Gillinata ಈ ಬಾರಿ ಅಂದ್ರೆ ಬಿಗ್ ಬಾಸ್ ಸೀಸನ್ ಹನ್ನೆರಡಕ್ಕೆ ಕಂಟೆಸ್ಟೆಂಟ್ ಆಗಿ ಹೋಗುವಂತಹ ಸಾಧ್ಯತೆ ಬಹಳನೇ ಇದೆ. ಮಾಲಾಶ್ರೀ ಬೆಳಗುಂದಿ ಅವರು ಬಿಗ್ ಬಾಸ್ ನ ಈ ಸತಿ ಖಂಡಿತವಾಗಿಯೂ ಕೂಡ ನೋಡ್ತಾರೆ. ಅವ್ರಿಗೂ ಕೂಡ ಬಹಳಷ್ಟು ಆಸಕ್ತಿ ಇದೆ. ಬಿಗ್ ಬಾಸ್ ಕಾರ್ಯಕ್ರಮ ಯಾರಿಗೆ ತಾನೇ ಇಷ್ಟವಾಗೋದಿಲ್ಲ ನೀವೇ ಹೇಳಿ. ಎಲ್ಲರ ನೆಚ್ಚಿನ ಅಚ್ಚುಮೆಚ್ಚಿನ ಅಚ್ಚುಮೆಚ್ಚಿನ ಶೋ ಇದಾಗಿರುತ್ತೆ. ಸೊ ಹಾಗಾಗಿ ಆ Balu Belagundi ಹೋಗ್ಬೇಕು ಅಂತ ತುಂಬಾನೇ ಆಸೆನ ಇಟ್ಕೊಂಡಿದ್ರು ಮಾಲಾಶ್ರೀ ಬೆಳಗುಂದಿ ಅವರು. ಬಟ್ ಬಾಳು ಬೆಳಗುಂದಿಗೆ ಏನು ಆಫರ್ ಬಹುಶಃ ಸಿಕ್ಕಿಲ್ಲ ಅಂತ ಕಾಣಿಸುತ್ತೆ ನೈಂಟಿ ನೈನ್ ಪರ್ಸೆಂಟ್. ಆದ್ರೆ Gillinata ಕೂಡ ಪರಿಚಯವಾದಂತಹ ವ್ಯಕ್ತಿ. ಸೊ ಹಾಗಾಗಿ ಗಿಲ್ಲಿ ನಟಗೆ ಖಂಡಿತವಾಗಿಯೂ ಕೂಡ ಸಪೋರ್ಟ್ ಅನ್ನ ಮಾಡಲಿದ್ದಾರೆ Malashri ಅವರು. ಖಂಡಿತವಾಗಿಯೂ ಕೂಡ Gillinata ಏನಾದ್ರು ಬಿಗ್ ಬಾಸ್ಗೆ ಬಂದ್ರೆ hundred percent entertainment full packed ಅಂತಾನೆ ಹೇಳ್ಬೋದು. ಚೆನ್ನಾಗಿ ಪರ್ಫಾರ್ಮೆನ್ಸ್ ನೀಡ್ತಾರೆ, ಸಖತ್ತಾಗಿ ಎಲ್ಲರನ್ನು ಕೂಡ ರಂಜಿಸ್ತಾರೆ, ಅದ್ಭುತವಾಗಿ ಕಾಮಿಡಿ ಮಾಡ್ತಾರೆ, ಆಕ್ಟಿಂಗ್ ಗೆ ನೆಕ್ಸ್ಟ್ ಲೆವೆಲ್ ಡ್ಯಾನ್ಸ್ ಸಹ ಮಾಡ್ತಾರೆ. ಸೊ ಹೀಗೆ ತುಂಬಾನೇ ಎಂಜಾಯ್ ಮಾಡ್ಬೋದು ಬಿಗ್ ಬಾಸ್ಗೆ ಬಂದ್ರೆ Gillinata. Gillinata ಇತ್ತೀಚೆಗಷ್ಟೇ ಕ್ವಾರ್ಟರ್ಲಿ ಕಿಚನ್ ಅಲ್ಲೂ ಸಹ ಭಾಗಿಯಾಗಿದ್ರು. ಚೆನ್ನಾಗಿ ಕೂಡ ಕಂಟೆಸ್ಟೆಂಟ್ ಆಗಿ ಪರ್ಫಾರ್ಮೆನ್ಸ್ ಅನ್ನ ನೀಡ್ತಾ ಇದ್ರು, ಕುಕಿಂಗ್ ಅನ್ನ ಸಹ ಮಾಡ್ತಾ ಇದ್ರು. ಈಗ ಬಿಗ್ ಬಾಸ್ಗೆ ಬರ್ತಾ ಇದ್ದಾರೆ ಅಂತ ಒಂದು ಅಫಿಷಿಯಲ್ ಆಗಿ ಏನು ಅಲ್ಲದೆ ಇದ್ರು ಕೂಡ ಒಂದು ವಿಚಾರ ಕೇಳಿ ಬರ್ತದೆ, ಎಲ್ಲಾ ಕಡೆ ವೈರಲ್ ಆಗ್ತಾ ಇದೆ. ಕಾದು ನೋಡ್ಬೇಕು, ಇಪ್ಪತ್ತೆಂಟನೇ ತಾರೀಕು ಗೊತ್ತಾಗುತ್ತೆ ಯಾರೆಲ್ಲ ಕಂಟೆಸ್ಟೆಂಟ್ಸ್ ಗಳು ಬರಲಿದ್ದಾರೆ ಎಂಬುದಾಗಿ.